ಎಕ್ಸೈಟ್ಗಿಂತ ಜಾಸ್ತಿ ಕಾನ್ಫಿಡೆನ್ಸ್ ಇದೆ, ಪಕ್ಕ RCB win ಆಗುತ್ತೆ ಅಂತ.
ಲಾಸ್ಟ್ ಟೈಮ್ ಸೋತಿತ್ತು.
ಈ ಸಲ ಗೆಲ್ತೀವಿ. ಲಾಸ್ಟ್ ಟೈಮ್ ಎಲ್ಲ ಇನ್ನೂ 100 ಸಲ ಸೋತ್ರು 1000 ಸಲ RCBಗೆ ಸಪೋರ್ಟ್ ಮಾಡ್ತೀವಿ.
ಹೌದು, ಇನ್ನೊಂದ್ ಕಡೆ ಮಳೆ ಬರೋ ನಿರೀಕ್ಷೆ ಕೂಡ ಇದೆ.
ಬರ್ಲಿ, ಪರವಾಗಿಲ್ಲ. ಅಕಸ್ಮಾತ್ ಬಂದ್ರೆ ಟೀಮ್ ಮತ್ತೆ ಪೋಸ್ಟ್ಪೋನ್ ಆದ್ರೂ ಕೂಡ ಮತ್ತೆ ಗೇಮ್ ಆಡ್ತೀವಿ. ಇಲ್ಲ, ಅವರು ಮಳೆ ಬಂದ್ರೆ ಏನಾಗುತ್ತೆ? ಓಕೆ,
ಮಳೆ ಬಂದ್ಮೇಲೆ ಮಳೆ
250 above expect ಮಾಡ್ತಾ ಇದೀವಿ.
ಸಿಕ್ಕರೆ ಸಾಕು.
ಬಾಸ್ ಒಂದು ಸೆಂಚುರಿ ಹೊಡಿಬೋದು ಅಂತ ಅನ್ಕೊಂಡಿದೀವಿ. ಹಂಗೆ ಇವಾಗ ಯಶ್ ಬಾಸ್ ಹೆಂಗೆ ಎಲ್ಲರಿಗೂ ಕ್ರಶು, ವಿರಾಟ್ ಸರ್ ಹಂಗೆ ಕ್ರಶು.
ನಿಮಗೆ ಅವರೇ
Same madam, Kohli madam.
ಎಲ್ಲಿದೆ ಮೇಡಮ್ ಜೋಶ್?
RCB. Thank you, thank you.
Delhi match ನೋಡಿದ್ದೀರಾ?
Yeah, I'm a big fan. Very excited, but I don't get tickets.
Who gonna win today?
Huh?
Who's gonna win today?
Definitely RCB.
Always RCB. Loyal towards RCB. eesala cup namde.
ಎಷ್ಟು ಸ್ಕೋರ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
ಬ್ಯಾಟಿಂಗ್ ಪಿಚ್ ಇರೋದ್ರಿಂದ 200ವರೆಗೂ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ.
ಮತ್ತೆ ವಿರಾಟ್ ಕೊಹ್ಲಿ ಎಷ್ಟು ಹೊಡಿಬೋದು?
ಆಸ್ ಆಲ್ವೇಸ್ ಸೆಂಚುರಿ ಹೊಡಿಬೋದು ಅನ್ಕೊಂಡಿದ್ದೀವಿ, ಹೋದ್ಮೇಲೆ ಗೊತ್ತಾಗುತ್ತೆ.
Love for Virat Kohli. Match here.
RCBನೇ ಗೆಲ್ತಾರೆ ಸರ್, ಡೆಫಿನೆಟ್ಲಿ. ಈ ಸಲ ಕಪ್ ನಮ್ದೇ.
ವಿರಾಟ್ ಕೊಹ್ಲಿ ಎಷ್ಟು ಸ್ಕೋರ್ ಮಾಡ್ಬೋದು?
100 ಮಾಡ್ತಾರೆ ಸರ್.
100 ಮಾಡ್ತಾರೆ. ಎಷ್ಟು ರನ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಮೇ ಬಿ ಈಗ ಲಾಸ್ಟ್ ಮ್ಯಾಚಲ್ಲಿ 222 ಹೊಡೆದಿದ್ರು. ಈ ಸಲನೂ ಅಷ್ಟಿಂದ ಮೇಲೆ ಹೊಡಿಬೋದು, 300 ಹೊಡಿಬೋದು, ಗೊತ್ತಿಲ್ಲ. ಬಟ್ ಡೆಫಿನೆಟ್ಲಿ ನಾವು ಸಪೋರ್ಟ್ ಮಾಡ್ತೀವಿ.
ಅಣ್ಣ, ಅವ್ರಿಗೆ ಗೊತ್ತಿಲ್ಲ ಅಣ್ಣ, ನೀವು ಕೇಳಿ ಅಣ್ಣ, ನೀವು ಕೇಳಿ, ಅವ್ನು ಹೇಳ್ತಾನೆ.
ಯಾರು ವಿನ್ ಆಗ್ತಾರೆ ಅನ್ಸುತ್ತೆ ಇವತ್ತು?
RCBನೇ ಅಣ್ಣ.
ನಿಮ್ಮ ಫೇವ್ರೆಟ್ ಯಾರು?
ರಜತ್ ಪಾಟೀದಾರ್.
RCB. ಮತ್ತೆ ಓಕೆ, ವಿರಾಟ್ ಕೊಹ್ಲಿ ಎಷ್ಟು ಮಾಡ್ತಾರೆ ಅಂತ ಹೇಳಿ?
ಅಣ್ಣ?
ವಿರಾಟ್ ಕೊಹ್ಲಿ ಅವರು ಎಷ್ಟು
ಸೆಂಚುರಿ ಹೊಡಿತಾರೆ ಅಣ್ಣ. ನಂಬಿಕೆ, ನಂಬಿಕೆ, ನಂಬಿಕೆ. RCB 200+ ಹೊಡಿತಾರೆ.
ಲಾಸ್ಟ್ ಟೈಮ್ ಇಲ್ಲೇ ಸೋತಿದ್ರು, ಇವತ್ತೇನು ಹೇಳ್ತೀರಾ?
ಗೆದ್ದೇ ಗೆಲ್ತಾರಣ್ಣ.
ಮಳೆ ಬರೋ ಥರ ಬೇರೆ ಇದೆ.
ಇಲ್ಲ ಇಲ್ಲ, ಬರಲ್ಲ ಬರಲ್ಲ. RCB ಪಕ್ಕಾ ವಿನ್ನು, ವರಿ ಮಾಡ್ಕೋಬೇಡಿ ಅಣ್ಣ.
ತುಂಬ ಖುಷಿ ಇದೆ. ಸೋತ್ರು ಗೆದ್ರು RCB. So ನಮ್ಮ RCB cup win ಆಗಲಿ ಅಂತ ನಾನು ವಿಶ್ ಮಾಡ್ತಿದ್ದೀನಿ ಈ ಸರಿ.
ಲಾಸ್ಟ್ ಟೈಮ್ ಇಲ್ಲಿ RCB ಸೋತಿದ್ರು, ಇವತ್ತು ವಿನ್ ಆಗ್ತಾರೆ ಅನ್ಸುತ್ತಾ?
ಇವತ್ತು ಡೆಫಿನೆಟ್ಲಿ ವಿನ್ ಆಗ್ತಾರೆ.
ಎಷ್ಟು ಸ್ಕೋರ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಇವತ್ತು?
200 ಮೇಲೆ.
ವಿರಾಟ್ ಕೊಹ್ಲಿ ಎಷ್ಟು ಹೊಡಿಬೋದು ಅನ್ಸುತ್ತೆ?
100.
ಮಳೆ ಬೇರೆ ಬರೋ ಥರ ಇದೆ.
ಇಲ್ಲ, ಡೆಫಿನೆಟ್ಲಿ ನಮ್ಮ RCBಗೆ ಎಲ್ಲ ಸಪೋರ್ಟ್ ಇರುತ್ತಾನೆ. Thank you.